ಏನು ದೇವಸ್ಥಾನಗಳೆಲ್ಲ ಹೆಸರುಗಳು ಹೇಳ್ಕೊಂಡು SIT ಇನ್ನೊಂದು ಮತ್ತೊಂದು ಅಂತ ರಚನೆ ಮಾಡಿ ಇವತ್ತು ಧರ್ಮಸ್ಥಳದ ಮೇಲೆ ಯಾವ ರೀತಿ ಇವರು ಪಿತೂರಿ ಮಾಡ್ತಾ ಇದ್ರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಏನು ದೇವಸ್ಥಾನಗಳಿದಾವೆ, ಮಠ ಮಂದಿರಗಳಿದಾವೆ, ಇಲ್ಲಿ ಬೇಕಂತ ಉದ್ದೇಶಪೂರ್ವಕವಾಗಿ ಏನು ಬೇರೆ ಬೇರೆ ಸಂಸ್ಥೆಗಳಿಗೆ ಸೇರಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ ಮತ್ತೆ ಬೇರೆ ಬೇರೆ ಮಿಷನರಿಗಳು ದೇವಸ್ಥಾನದ ಮೇಲೆ ಬೇಕಂತ ಉದ್ದೇಶಪೂರ್ವಕವಾಗಿ ವರ್ಷಗಳಿಂದ ಕುತಂತ್ರ ಮಾಡಿ ಇವರೇ ಯಾವುದೋ ಅನಾಥರಣಗಳನ್ನ ಇನ್ನೊಂದು ಮತ್ತೊಂದನ್ನ ಅವರೇ ಮರ್ಡರ್ ಮಾಡಿ ತಗೊಂಡಾಗಲ್ಲಿ ಹೂಣಾಕಿ ಮತ್ತೆ ಇದನ್ನ ನೋಡ್ಸಂತ ನಾಟಕಗಳನ್ನ ಆಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದ್ರೆ ಧರ್ಮಸ್ಥಳ ಅಂತ ಹೇಳ್ಬಿಟ್ಟು ಬಂದಾಗ ಅವ್ರ ಹೆಸರು ಹೇಳೋದಕ್ಕೂ ಸಿದ್ದರಾಮಯ್ಯನವ್ರಿಗಾಗ್ಲಿ ಇದೆ. ಯಾಕಂದ್ರೆ ಮಾಂಸ ತಿಂದ್ಬಿಟ್ಟು ಅವ್ರು ಅಲ್ಲಿ ಹೋಗಿರ್ತಕ್ಕಂಥದ್ದು. ಅವತ್ತೇನ್ ನಡೀತೋ ಅದನ್ನ ದ್ವೇಷ ಸಾಧಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು SIT ಅನ್ನೋದನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಯಾರೋ ಮುಸುಕುದಾರಿ ನೋಡಿಸ್ತಾ ಇರ್ತಾನೆ, ಇವತ್ತು ಈ ಜಾಗ, ನಾಳೆ ಇನ್ನೊಂದು ಜಾಗ, ಮತ್ತೊಂದು ಜಾಗ ಅಂತ ಹೇಳ್ಬಿಟ್ಟು ಹೇಳಿ ಈ ತರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ. ದೇವಸ್ಥಾನಗಳ ಮೇಲೆ ಇವತ್ತು ಇವರೇ ರಾತ್ರಿ ಹೊತ್ತು ಯಾವ್ದೋ ತಗೊಂಡೋಗಿ ಹಾಕಿ ಬೆಳಗ್ಗೆ ಇವ್ರು ಹಾಕಿರೋದು ಇಲ್ಲ, ಇನ್ನೊಂದು 5 ವರ್ಷ ಬಿಟ್ಟು ಅವ್ರು ಹಾಕಿರೋದು ಇವ್ರು ಹಾಕಿರೋದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ? ಅಲ್ಲಿ ಯಾವುದೇ ರೀತಿಯಾದ ಮಶಾಣ ಇಲ್ಲ. ಧರ್ಮಸ್ಥಳ, ನೇತ್ರಾವತಿ, ಇನ್ನೊಂದು ಅಲ್ಲೇನು ಸೌಜನ್ಯ ಪ್ರಕರಣ ಆಗಿದೆ, ಅದಕ್ಕೆ ಯಾರೇ ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಕೊಡ್ಲಿ, ನಾವು ಅದ್ರ ಬಗ್ಗೆ ನಾವೇನು ಹಸ್ತಕ್ಷೇಪ ಮಾಡಲ್ಲ. ಆದ್ರೆ ಈ ಮುಸುಕುದಾರಿಯನ್ನ ಕರ್ಕೊಂಡು ದಿನಕ್ಕೊಂದೊಂದು ಸ್ಥಳನ ನೋಡ್ಕೊಂಡು ಅಲ್ಲಿ ಏನು ಸಿಗದೆ ಇದ್ರೂ ಇವರೇ ಇದು ಮಾಡಿ ಇವತ್ತು ಒಂದು ದೇವಸ್ಥಾನದ ಬಗ್ಗೆ ಒಂದು ಕಮ್ಯುನಿಟಿಗೆ ಸೇರಿದಂಥವನು ಯಾವನೋ ಏನೇನೋ ಮಾತಾಡ್ತಾನೆ ಅಂತ ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಈ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೇನು ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಧರ್ಮಸ್ಥಳದಲ್ಲಿ ಶುರುವಾಗಿದೆ, ನಾವು ಶುರು ಮಾಡ್ತೀವಿ.